ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೀತಾ ಇರುವ ಬಾಂಗ್ಲಾದೇಶ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಮುನ್ನೂರ ಎಪ್ಪತ್ತಾರು ರನ್ಗಳಿಗೆ ಆಲ್ ಔಟ್ ಆಗಿದೆ. ಇನ್ನು ಮೊದಲ ಇನ್ನಿಂಗ್ಸ್ ಬ್ಯಾಟಿಂಗ್ ಆರಂಭಿಸಿರುವ ಬಾಂಗ್ಲಾದೇಶ ಕೂಡ ಆರಂಭಿಕ ಆಘಾತಕ್ಕೀಡಾಗಿದೆ. ಜಸ್ಪ್ರೀತ್ ಬುಮ್ರಾ ಮಾರಕ ದಾಳಿ ನಡೆಸಿದ್ದಾರೆ. ಮೊದಲ ದಿನದಾಟದ ಅಂತ್ಯಕ್ಕೆ ಭಾರತ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಮೂವತ್ತೊಂಬತ್ತು ರನ್ ಕಲೆ ಹಾಕಿ ಎಂಬತ್ತಾರು ರನ್ ಗಳಿಸಿರುವ ರವೀಂದ್ರ ಜಡೇಜಾ ಮತ್ತು ನೂರ ಎರಡು ರನ್ ಗಳಿಸಿರುವ ಅಶ್ವಿನ್ ಎರಡನೇ ದಿನದಾಟಕ್ಕೆ ಕ್ರೀಸ್ ಕಾಯ್ದುಕೊಂಡಿದ್ದರು. ಎರಡನೇ ದಿನದಾಟ ಮುಂದುವರಿಸಿ ಮುನ್ನೂರ ಎಪ್ಪತ್ತಾರು ರನ್ಗಳಿಗೆ ಆಲ್ ಔಟ್ ಆಗಿದೆ. ಬೆಳಗ್ಗೆ ಕ್ರೀಸ್ನಲ್ಲಿದ್ದ ಆರ್ ಅಶ್ವಿನ್ ನೂರ ಹದಿಮೂರು ರನ್ ಗಳಿಸಿ ಟಸ್ಕಿನ್ ಅಹಮದ್ ಬೌಲಿಂಗ್ನಲ್ಲಿ ಔಟ್ ಆದ್ರೆ ರವೀಂದ್ರ ಜಡೇಜಾ ಇಂದು ಯಾವುದೇ ರನ್ ಕಲೆ ಹಾಕದೆ ಮತ್ತದೇ ಟಸ್ಕಿನ್ ಬೌಲಿಂಗ್ನಲ್ಲಿ ಔಟ್ ಆಗಿ ಶತಕ ವಂಚಿತರಾದರು. ಆಕಾಶ್ದೀಪ್ ಹದಿನೇಳು ರನ್, ಜಸ್ಪ್ರೀತ್ ಬುಮ್ರಾ ಏಳು ರನ್ಗಳಿಗೆ ಔಟ್ ಆಗುವ ಮೂಲಕ ಭಾರತದ ಇನ್ನಿಂಗ್ಸ್ ಇನ್ನಿಂಗ್ಸ್ಗೆ ತೆರೆ ಬಿತ್ತು. ಬಾಂಗ್ಲಾದೇಶ ಪರ ಹಸನ್ ಮೊಹಮ್ಮದ್ ಐದು ವಿಕೆಟ್ ಪಡೆದ್ರೆ ಟಸ್ಕಿನ್ ಅಹಮದ್ ಮೂರು, ನಹೀದ್ ರಾಣಾ, ಮೆಹಿದಿ ಮೆಹದಿ ಹಸನ್ ತಲಾ ಒಂದು ವಿಕೆಟ್ ಪಡೆದರು. ಇನ್ನು ಭಾರತ ನೀಡಿರುವ ಮುನ್ನೂರ ಎಪ್ಪತ್ತಾರು ರನ್ಗಳ ಮೊದಲ ಇನ್ನಿಂಗ್ಸ್ ಗುರಿಯನ್ನ ಬೆನ್ನು ಹತ್ತಿರುವ ಬಾಂಗ್ಲಾದೇಶ ಆರಂಭಿಕ ಆಟಗಾರ ಶದ್ಮಾನ್ ಇಸ್ಲಾಂ ಎರಡು ರನ್ ಔಟ್ ಆದರು. ಜಾಕೀರ್ ಹುಸೇನ್ ಮೂರು ರನ್ ಗಳಿಸಿ ಆಕಾಶ್ದೀಪ್ ಬೌಲಿಂಗ್ನಲ್ಲಿ ಬೌಲ್ಡ್ ಆದರು. ಮೊಮಿನುಲ್ ಸಹ ಬೌಲ್ಡ್ ಆಗಿ ಪೆವಿಲಿಯನ್ ಹಾದಿ ಹಿಡಿದ್ರು. ಭೋಜನ ವಿಮಾರ್ ವಿರಾಮದ ವೇಳೆಗೆ ಇಪ್ಪತ್ತಾರು ರನ್ಗೆ ಮೂರು ವಿಕೆಟ್ಗಳನ್ನ ಬಾಂಗ್ಲಾದೇಶ ಕಳೆದುಕೊಂಡಿತು. ಅವ್ನು ಹಂಗೆ ಅವನಿಗೆ.